ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ.
ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯ ಇಂದಿಗೆ ಪ್ರಾರಂಭಗೊಂಡು ಸುಮಾರು ಎರಡು ಮುಕ್ಕಾಲು ವರ್ಷ ಆಗಿದೆ. ಈ ಎರಡು ಮುಕ್ಕಾಲು ವರ್ಷದಲ್ಲಿ ದೇಶ ವಿದೇಶದಿಂದಲೂ ಸಹ ಭಕ್ತರು ಇಲ್ಲಿ ಈ ಜಡೇನಹಳ್ಳಿಯನ್ನು ಹುಡ್ಕೊಂಡ್ಬರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ನೆಲೆಸಿರುವಂಥ ಶಿವಪ್ಪ ವರದರಾಜೇಶ್ವರ ಸ್ವಾಮಿಯ ಒಂದು ಆಶೀರ್ವಾದ ಅಥವಾ ಆತನ ಗುರುತ್ವಾಕರ್ಷಣೆ ಶಕ್ತಿ. ಉತ್ತರ ಕರ್ನಾಟಕದವರು ಹೆಚ್ಚಾಗಿ ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿ ತಮ್ಮ ತಮ್ಮ ಕಷ್ಟ ಕಾರ್ಪಗಳನ್ನ ನಿವಾರಿಸ್ಕೊಂಡಿರುವಂಥ ಉದಾಹರಣೆಗಳು ಸಾಕಷ್ಟು ನಾವು ಕೇಳಿದ್ದೀವಿ, ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಇಂದು ಗುರು ಪೌರ್ಣಮಿ ಆಗಿರೋದ್ರಿಂದ ನೂರಾರು ಸಂಖ್ಯೆಯಲ್ಲಿ ಭಕ್ತರಲ್ಲಿ ಬಂದು ಭಾಗವಹಿಸಿ ಹೋಮದಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಇಲ್ಲಿ ಬಹಳ ಮುಖ್ಯವಾಗಿ ಎಲ್ರಿಗೂ ತಿಳಿದಿರೋ ಹಾಗೆ ಆರೋಗ್ಯ ಸಮಸ್ಯೆಗಳಿರುವಂಥವ್ರು, ಹಾಗೆ ಕುಟುಂಬದಲ್ಲಿ ತೊಂದರೆಗಳಿರುವಂಥವ್ರು, ಆರ್ಥಿಕವಾಗಿ ತೊಂದರೆ ಇರುವಂಥವ್ರು, ಎಲ್ಲರೂ ಎಲ್ಲ ರೀತಿಯ ತೊಂದರೆಯನ್ನು ನಿವಾರಣೆ ಮಾಡ್ತಾ ಇರುವಂಥ ಶಕ್ತಿ ಶ್ರೀ ವರದರಾಜೇಶ್ವರ ಸ್ವಾಮಿಯ ಆ ಒಂದು ಆ ವಿಗ್ರಹದಲ್ಲಿದೆ. ಆ ವಿಗ್ರಹದ ಬಗ್ಗೆ ಎಲ್ರಿಗೂ ಕುತೂಹಲ ಇದೆ. ಗುರುಗಳೇ, ನಾವು ಅನೇಕ ಶಿವಾಲಯಕ್ಕೆ ಭೇಟಿ ಮಾಡಿದ್ದೀವಿ, ಅನೇಕ ಶಿವನನ್ನು ನೋಡಿದ್ದೀವಿ, ಎಲ್ಲ ಕಪ್ಪು ಕಲ್ಲಿನ ವಿಗ್ರಹ, ಇದು ವಿಶೇಷವಾಗಿ ಕಾಣಿಸ್ತಾ ಇದೆ ನಮಗೆ ಕೆಂಪು ಕಲ್ಲಿನ ವಿಗ್ರಹ ಅಂತ. ನಿಜಕ್ಕೂ ಇಲ್ಲಿ ಬಂದು ಅವನು ನೆಲೆಸಿರೋದೇ ಒಂದು ರೋಚಕ ಸುದ್ದಿ ಅಂತಲೂ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಇಲ್ಲಿ ಮೊದಲಿಗೆ ಗದ್ದಿಗೆಯನ್ನು ಪೂಜೆ ಮಾಡ್ತಾ ಇದ್ವಿ. ಆ ಗದ್ದಿಗೆಯ ಪೂಜೆ ಸುಮಾರು ಒಂದು ಮೂರಿಂದ ನಾಲ್ಕು ವರ್ಷಗಳನ್ನ ಪೂಜೆ ಮಾಡ್ತಾ ಇದ್ವಿ. ಆದರೆ ಇದ್ದಕ್ಕಿದ್ದಂಗೆ ಒಂದು ದಿನ ಒಬ್ಬರು ಋಷಿ ಮುನಿಗಳು ಬಂದು ಪೂರ್ತಿ ಗಡ್ಡಧಾರಿ, ಬಿಳಿ ಪಂಚೆ, ಬಿಳಿ ಶರ್ಟ್ ಶರ್ಟು ಈ ಥರ ಇರುವಂಥ ಒಂದು ಋಷಿ ಮುನಿಗಳು ನನಗೆ ದರ್ಶನವನ್ನು ಕೊಡ್ತಾರೆ. ದರ್ಶನವನ್ನು ಕೊಟ್ಟು ಈ ಗದ್ದಿಗೆಯ ಮುಂದೆ ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡು, ನಾವೆಲ್ಲ ಸೇರಿ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಒಳಿತನ ಮಾಡ್ತೀವಿ ಅಂತ ಹೇಳಿ ನನಗೆ ಕಾಣಿಸುತ್ತೆ. ಆದರೆ ನಾನು ಏನೋ ಕನಸಲ್ಲಿ ಬಂದರು ಗುರುಗಳು ಹೋದರು ಅನ್ನೋ ರೀತಿಯಲ್ಲಿ ಸುಮ್ಮನೆ ಇದ್ದೆ. ಅದಾದ ಮೂರೇ ದಿನಕ್ಕೆ ಉತ್ತರ ಭಾರತದಿಂದ ಒಬ್ಬರು ಕರೆಯನ್ನು ಮಾಡ್ತಾರೆ. ನರ್ಮದಾ ನದಿಯಲ್ಲಿ ದೊರೆತಂತಹ ಒಂದು ಕೆಂಪು ಕಲ್ಲಿನ ಶಿವಲಿಂಗ ಇದೆ, ಅದನ್ನು ನಾವು ಏನು ಮಾಡಬೇಕು ಗುರುಗಳೇ ಅಂತ ಕರೆ ಮಾಡ್ತಾರೆ. ಹಾಗೆ ಅದನ್ನು ನಾನು ಅಲ್ಲಿಂದ ಇಲ್ಲಿಗೆ ತರಿಸಿ ಅವತ್ತು ಇಲ್ಲಿ ನಾವು ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ಪ್ರತಿಷ್ಠಾಪನೆ ಮಾಡಿದ್ದ ತಕ್ಷಣದಲ್ಲೇ ಭಯಂಕರವಾದ ಗುಡುಗು ಸಿಡ್ಲು, ನಾವು ನರ್ಮ ನರ್ಮದಾ ನದಿನೇ ಇಲ್ಲಿ ಬಂದ್ಬಿಡ್ತೇನೋ ಅಂದ್ಕೊಂಡ್ವಿ, ಅಷ್ಟು ರಭಸವಾದ ಮಳೆ. ಇದೇ ದೇವಸ್ಥಾನದಿಂದ ಒಂದು ತೆಂಗಿನ ಮರ ಇತ್ತು, ಆ ತೆಂಗಿನ ಮರ ಅವತ್ತು ಆ ಸಿಡಿಲಿಗೆ ಒಡೆದು ಸುಟ್ಟೋಯಿತು. ನಾವು ನಂತರ ಇಲ್ಲಿ ಊರಿನವ್ರನ್ನ ಕೆಲವ್ರನ್ನ ಕೇಳಿದಾಗ ಈ ಥರ ಮಳೆ ನಾವು ಯಾರೂ ನೋಡೇ ಇಲ್ಲ ಇಷ್ಟು ವರ್ಷದಲ್ಲಿ ಅಂತ ಹೇಳಿದ್ರು. ಅದೇ ರೀತಿ ಇಲ್ಲಿ ನೆಲೆಗೊಂಡಂತಹ ಒಂದು ಶಿವ, ಆ ಶಿವನ ಸ್ಥಳದಲ್ಲಿ ಬಹಳ ಹಿಂದೆ ಒಂದು ಕಕ್ಕೆ ಗಿಡ ಇತ್ತು ಅಂತ ಹೇಳ್ತಾರೆ, ಅಂದರೆ ಕಕ್ಕೆ ಮರ ಅಂತ ಹೇಳ್ತಾರೆ. ಅಲ್ಲಿ ಮುನೇಶ್ವರನ ಪೂಜೆ ಮಾಡ್ತಾ ಇದ್ರು ಅಂತ ಆ ಊರಿನ ಹಿರಿಯರು ಹೇಳ್ತಾರೆ. ಕ್ರಮೇಣ ಆ ಗಿಡನೂ ಇರಲಿಲ್ಲ, ಆ ಒಂದು ಸ್ಥಳನೂ ಇರಲಿಲ್ಲ ಆಗ. ಆದರೆ ಇವತ್ತು ಇಲ್ಲಿ ಊರಿನ ಹಿರಿಯರು ಹೇಳೋ ಪ್ರಕಾರ ನೀವು ಏನು ಲಿಂಗವನ್ನು ಇಟ್ಟಿದ್ದೀರಿ ಅದೇ ಲಿಂಗದ ಜಾಗದಲ್ಲೇ ಮುನೇಶ್ವರನ್ನ ಭಾಳ ಹಿಂದೆ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾರೆ. ನಿಜಕ್ಕೂ ನಮಗೆಲ್ಲ ಆಶ್ಚರ್ಯ ಆಗುತ್ತೆ. ಈ ರೀತಿ ವಿಶೇಷವಾಗಿ ವಿಶೇಷ ಸ್ಥಾನವನ್ನು ಪಡೆದಂತಹ ಜಡೇನಹಳ್ಳಿಯಲ್ಲಿ ನೆಲೆಗೊಂಡಿರುವಂಥ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯ ಹಿಂದೆಗೆ ನಾವು ಮನೆ ಮಟ್ಟಕ್ಕೆ ಸಾಕು ಅಂದ್ಕೊಂಡಿದ್ವಿ. ಅವನು ಇವತ್ತು ರಾಜ್ಯವನ್ನು ಬಿಟ್ಟು ಹೊರ ರಾಜ್ಯಕ್ಕೆ, ಅದು ಇಡೀ ದೇಶಕ್ಕೆ ವ್ಯಾಪಿಸ್ತಾ ಇದ್ದಾನೆ. ಹಾಗೆ ಹೊರ ದೇಶಗಳಿಂದ ಈ ಶಿವಾಲಯವನ್ನು ಹುಡ್ಕೊಂಡ್ಬರ್ತಾರೆ. ನಿಜಕ್ಕೂ ಇದೊಂಥರ ಅದ್ಭುತ ಅನಿಸುತ್ತೆ ನಮಗೆ. ಇಷ್ಟು ಕೇವಲ ಒಂದು ಎರಡೂವರೆ ವರ್ಷದಲ್ಲಿ ಈ ಒಂದು ಮಟ್ಟಕ್ಕೆ ಈ ದೇವಸ್ಥಾನ, ಈ ಒಂದು ಕೆಂಪು ಕಲ್ಲಿನ ಶಿವಾಲಯ ಇಷ್ಟು ಪ್ರಸಿದ್ಧಿಯಾಗಿದೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ಇಲ್ಲಿ ನೆಲೆಗೊಂಡಂತಹ ಮುನೇಶ್ವರ, ಜೊತೆಲಿ ಇಲ್ಲಿ ನೆಲೆಸಿರುವಂತಹ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವ ಅಂತ ಹೇಳಿದ್ರೆ ತಪ್ಪಾಗೋದು.
ಸರ್, ದೇಶ ಮತ್ತು ರಾಜ್ಯಗಳಿಂದ ಬರ್ತಾರೆ ಅಂದರೆ ಎಲ್ಲೆಲ್ಲಿಂದ ಬರ್ತಾರೆ ಅನ್ನೋದು ಹೇಳ್ತೀರಾ ಸರ್?
ಇಲ್ಲಿ ನಮಗೆ ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಉತ್ತರ ಕರ್ನಾಟಕದಿಂದ ಅನೇಕ ಜನರು ಬರ್ತಾರೆ. ಇಲ್ಲಿ ಬೆಂಗಳೂರಿನ ಸರೌಂಡಿಂಗ್ ಇರ್ಬೋದು, ಸುತ್ತಮುತ್ತ ಹಳ್ಳಿನ ಜನ ಇರ್ಬೋದು, ತಮಿಳ್ನಾಡಿಂದ ಇರ್ಬೋದು, ಕೇರಳದಿಂದ ಇರ್ಬೋದು, ಒರಿಸ್ಸಾಯಿಂದ ಇರ್ಬೋದು, ಕೆ ಮೊನ್ನೆ ಒಬ್ಬರು ಕಾಶಿಯಿಂದ ಬಂದಿದ್ದಾರೆ, ವಾರಣಾಸಿಯಿಂದ ಅಘೋರಿಗಳ ದೇವಸ್ಥಾನ ನೋಡ್ಕೊಂಡ್ಬರ್ತಾರೆ, ಅಘೋರಿಗಳು ಬರ್ತಾರೆ.
ಹ್ಞೂ ಹ್ಞೂ ಅಘೋರಿಗಳು ಬರ್ತಾರೆ ಇಲ್ಲಿಗೆ. ಹಾಂ ಹಾಂ
ಒಂದು ಶಿವರಾತ್ರಿಯ ಅಮಾವಾಸ್ಯೆಯ ರಾತ್ರಿ ಎರಡೂವರೆ ಸಮಯದಲ್ಲಿ ಅಘೋರಿಗಳು ಬರ್ತಾರೆ. ನಮಗೂ ಆಶ್ಚರ್ಯ ಆಗುತ್ತೆ. ಆ ಒಂದು ಸಮಯದಲ್ಲಿ ಅಘೋರಿಗಳು ಬಂದು ಆ ಡಮರುಗವನ್ನು ಬಾರಿಸಿದ್ದ ಶಬ್ದಕ್ಕೆ ನಾವೆಲ್ಲ ಬೆರಗಾಗೋದ್ವಿ. ಅವತ್ತು ಬಂದು ಅವ್ರು ನಮಗೆ ಗೊತ್ತಿಲ್ಲ, ಅವತ್ತು ಒಂದೂವರೆಗೆ ರಾತ್ರಿ ಕರೆಯನ್ನು ಮಾಡ್ತಾರೆ ಒಬ್ಬರು, ನಿಮ್ಮ ದೇವಸ್ಥಾನ ಹುಡ್ಕೊಂಡು ಒಬ್ರು ಅಘೋರಿಗಳು ಬಂದವ್ರೆ, ಕರ್ಕೊಂಬರ್ಬೋದಾ ಅಂತ ಕರೆಯನ್ನು ಮಾಡ್ತಾರೆ.
ನಿಮ್ಗೆ ಗೊತ್ತಿಲ್ಲದಂಗೆ ಬಂದಿದ್ದಾರೆ. ಹಾಂ ಹಾಂ
ನಮಗೆ ಆಶ್ಚರ್ಯ ಆಯಿತು. ಅಘೋರಿಗಳು ಕೇಳುವಂಥದ್ದು ಏನು, ಸಾಮಾನ್ಯವಾಗಿ ಅಘೋರಿಗಳ ಸಂಚಾರ ರಾತ್ರಿ ಹೊತ್ತಿರುತ್ತೆ ಅಂತ ನಾವೆಲ್ಲ ಕೇಳಿದ್ವಿ. ಅದೇ ರೀತಿ ರಾತ್ರಿ ಬರ್ತಾರೆ ಅವರು, ಬಂದು ಇಲ್ಲಿ ಈ ಅಘೋರಿ ಆ ಶಿವಲಿಂಗವನ್ನು ನೋಡಿ ಇದು ಮುಂದೆ ಒಂದು ದಿನ ಮುಂದಿನ ದಿನಗಳಲ್ಲಿ ಹದಿಮೂರನೇ ಜ್ಯೋತಿರ್ಲಿಂಗದಷ್ಟು ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ ಈ ಕ್ಷೇತ್ರ, ಜನಕ್ಕೆ ಅಷ್ಟು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ನಮಗೆಲ್ಲ ಅವತ್ತು ಅಲ್ಲಿ ನೆರೆದಿರುವಂಥ ನಮಗೆಲ್ಲ ನಿಜಕ್ಕೂ ಆಶ್ಚರ್ಯ ಆಯಿತು. ಇಂಥ ಒಂದು ಶಿವಲಿಂಗ ಶಿವಲಿಂಗವನ್ನು ಎಲ್ಲಿ ನರ್ಮದಾ ನದಿ, ಎಲ್ಲಿಯ ಜಡೇನಹಳ್ಳಿ, ಇಲ್ಲಿ ಬಂದು ಅವನು ನೆಲೆಸ್ಬೇಕು ಅಂತ ಹೇಳಿದ್ರೆ ಯಾವುದೋ ನಾವು ಮಾಡಿರುವಂಥ ಒಂದು ಪೂರ್ವಜನ್ಮದ ಸುಕೃತ ಫಲವಾಗಿ ಈ ಒಂದು ಶಿವಲಿಂಗ ಬಂದು ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಅದೇ ರೀತಿ ಕಳೆದ ಶಿವರಾತ್ರಿಯ ಹಿಂದಿನ ದಿನ ನಾಗಸಾಧುಗಳು ಬರ್ತಾರೆ. ನಾಗಸಾಧುಗಳು ನಿಮಗೆಲ್ಲ ಗೊತ್ತಿರ್ಬೋದು. ಅವರು ಬೆತ್ತಲೆಯಾಗೇ ಇರ್ತಾರೆ. ಅಂಥವ್ರು ಬಂದು ಇಲ್ಲಿ ಆ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ಹೋಗ್ತಾರೆ. ನಿಜಕ್ಕೂ ಇವೆಲ್ಲ ನಾವು ಯಾರನ್ನೂ ಅಘೋರಿಗಳನ್ನ ಕರೆದಿಲ್ಲ, ನಾಗಸಾಧುಗಳನ್ನ ನಾವು ಕರೆದಿಲ್ಲ, ಶಿವಪ್ಪನೇ ಕರೆಸ್ಕೊಂಡು ಅವ್ರ ಕಡೆಯಿಂದ ದೈವಾಂಶ ಸಂಭೂತರಾದಂಥ ಅವ್ರು ಬಂದು ಈ ಒಂದು ಶಿವಾಲಯಕ್ಕೆ ಬಂದು ಅವರ ಕೈಯಿಂದ ಪೂಜೆಯನ್ನು ಸಲ್ಲಿಸ್ಕೊಂಡಂತಹ ಶಿವಲಿಂಗ ಇದಾಗುತ್ತೆ.
ದೈವ.
ಮೈಸೂರಿನ ಮಹಾರಾಜರು ಬರ್ತಾರೆ, ತಾಯಿ ಚಾಮುಂಡೇಶ್ವರಿಯ ಪೂಜೆಯನ್ನು ಮಾಡುವಂಥ ಮೈಸೂರು ಮಹಾರಾಜರು ಇಲ್ಲಿ ಬಂದು ಶಿವಲಿಂಗಕ್ಕೆ ಬಿಲ್ವಾರ್ಚನೆ ಮಾಡ್ತಾರೆ. ಅವರು ಸಹ ಸಾಕಷ್ಟು ಸಂತೋಷಭರಿತರಾಗ್ತಾರೆ, ಈ ಕ್ಷೇತ್ರಕ್ಕೆ ಬರ್ತಾರೆ. ಅನೇಕ ಮಹಾಗಣ್ಯಾತಿ ಗಣ್ಯರು ಈ ಕ್ಷೇತ್ರವನ್ನು ದರ್ಶನ ಮಾಡಿ ನಮ್ಮ ಚಲನಚಿತ್ರ ನಟರಾದಂತಹ ಶಿವರಾಜ್ ಕುಮಾರ್ ಇರ್ಬೋದು, ಹಾಗೆ ಧ್ರುವ ಸರ್ಜಾ ಇರ್ಬೋದು, ಇನ್ನು ಅನೇಕ ಮಂದಿಗಳು, ಕೆಲವೊಬ್ಬರ ಹೆಸರು ಹೇಳೋಂಗಿಲ್ಲ ನಾವು, ಅನೇಕ ಮಂದಿಗಳು ಬಂದು ಈ ಶಿವನ ದರ್ಶನವನ್ನು ಮಾಡಿ ಎಲ್ಲರೂ ಒಳಿತನ್ನು ಕಂಡಂತಹ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಸಿಗುತ್ತೆ.
ಸರ್, ನೀವೀಗ ಹೇಳಿದ್ರಿ ಗುರುಗಳೇ, ಆ, ಎಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾರೆ ಮತ್ತೆ ರಾಜ ಮಹಾರಾಜರುಗಳು, ಅಘೋರಿಗಳು, ಒಂದು ಬೆಟ್ಟಗಾಡಿನ ಪ್ರದೇಶದಲ್ಲಿರ್ಬೇಕಾದಂಥವ್ರು ಇಲ್ಲಿಗೆ ದೈವ ಸಂಭೂತರಾಗಿ ಇಲ್ಲಿ ಬರ್ತಾರೆ ಅಂತಂದ್ರೆ ಇಲ್ಲಿ ಏನೋ ಒಂದು ಶಕ್ತಿ ಇದೆ.
ಹೌದು.
ಅವ್ರು ಹೇಳ್ದಂಗೆ ಇಲ್ಲಿಯ ಒಂದು ನೆಕ್ಸ್ಟ್ ಜ್ಯೋತಿರ್ಲಿಂಗದಷ್ಟೇ ಇಲ್ಲೊಂದು ಪವರ್ ಬರುತ್ತೆ ಅಂತ ಹೇಳೋದಲ್ಲ, ಆ ಥರದ್ದು ಈಗ ಆಲ್ರೆಡಿ ಇಲ್ಲಿ ಆ, ನಡೀತಾ ಇದೆ.
ಹ್ಞೂ ಹ್ಞೂ ಖಂಡಿತ. ಹ್ಞೂ
ಆದ್ರೆ ಇಲ್ಲಿ ಜ- ಯಾರ್ಯಾರಿಗೆ ಯಾವ ಥರದಾರು ಒಳ್ಳೇದಾಗಿರೋದನ್ನ ನೀವುಗಳು ಕಂಡಿದ್ದೀರಾ? ನಿಮ್ಗೆ ಯಾರು ಗಮನಿಸಿ ಹೇಳಿದ್ದೀರಾ ಸರ್?
ತುಂಬ ಸಾವಿರಾರು ಉದಾಹರಣೆಗಳಿದಾವೆ.
ಯಾವ ಥರ ಉದಾಹರಣೆಗಳೇನಾದ್ರೂ ನಿಮ್ಗೆ ಗೊತ್ತಿರುವ ಹಾಗೆ?
ಇವಾಗ ಉದಾಹರಣೆ ಒಂದು ಹೇಳ್ಬೋದು, ಪ್ರಾರಂಭದಲ್ಲಿ ದೇವಸ್ಥಾನ ಮಾಡಿದಾಗ, ಯಾಕಂದರೆ ಆ ಒಂದು ವಿಚಾರ ನಮಗೆ ಅವಾಗವಾಗ ನೆನಪು ಬರ್ತಾನೆ ಇರುತ್ತೆ. ಒಂದು ಮಹಿಳೆಯನ್ನು ಗಂಡ ಮತ್ತು ಅತ್ತೆ ಹೊತ್ಕೊಂಡ್ಬರ್ತಾರೆ. ಯಾಕಂತ ಹೇಳಿದ್ರೆ ಆ ಮಹಿಳೆಗೆ ಎರಡು ಕಾಲು ಸುಮಾರು ಒಂದು ಒಂದು ಒಂದೂವರೆ ಅಡಿ ದಪ್ಪ ಆಗೋಗಿರುತ್ತೆ ಎರಡು ಕಾಲು. ಹಾಗೆ ಆ ಮೈಯಲ್ಲಿ ಕೆಲವು ಕಡೆ ಗಾಯಗಳಾಗಿ ಕೀವು ಸೋರ್ತಾ ಇರುತ್ತೆ. ಅಂತಹ ಒಂದು ಮಹಿಳೆಯನ್ನು ಅವರು ಹೊತ್ಕೊಂತರ್ತಾರೆ, ತಂದು ಇಲ್ಲಿ ಹೋಮದಲ್ಲಿ ಭಾಗವಹಿಸ್ತಾರೆ. ನೆಕ್ಸ್ಟ್ ಡೇ ಆ ಕಾಲು ಊತ ಇಳ್ದಿರುತ್ತೆ. ಒಂದೇ ದಿನದಲ್ಲಿ, ಒಂದೇ ರಾತ್ರಿಯಲ್ಲಿ ಆ ಒಂದು ಒಂದೂವರೆ ಅಡಿ ಇದ್ದಂಥ ದಪ್ಪದ ಕಾಲು ನಾರ್ಮಲ್ ಸ್ಥಿತಿಗೆ ಬಂದು ಆ ಗಾಯ ಎಲ್ಲ ಮಾಸೋಗುತ್ತೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ನಮಗೂ ನಂಬಕ್ಕೆ ಅಸಾಧ್ಯ.
ಹ್ಮ್ ಪವಾಡ.
ಅಥವಾ ಆ ಶಿವನ ಒಂದು, ಅಥವಾ ಇಲ್ಲಿ ನನಗೆ ಹೇಳಿದಂಥ ಮುನಿಗಳ ಒಂದು, ನಾವಿಲ್ಲಿ ನೆಲೆಸಿ ಬರುವಂಥ ಭಕ್ತಾದಿಗಳೆಲ್ಲ ಒಳ್ಳೇದು ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಆ ಒಂದು ಮುನಿಗಳ ಒಂದು ಆಶೀರ್ವಾದ, ಈ ಶಿವಪ್ಪನ ಆಶೀರ್ವಾದ ಆ ಜನಕ್ಕೆ. ಇದು ಒಂದು ಸಣ್ಣ ಉದಾಹರಣೆ ಅಷ್ಟೇ. ಈ ರೀತಿ ಸಾವಿರಾರು ಜನ ಈಗಲೂ ಒಬ್ರು ಬಂದಿದ್ದಾರೆ, ಅಲ್ಲಿ ಊಟ ಮಾಡ್ತಾಯಿದ್ರು, ಅವ್ರಿಗೂ ಅಷ್ಟೇ ಕಣ್ಣು ನಾವು ನರಶಕ್ತಿಗಳೆಲ್ಲ ನಿಶಕ್ತ ಆಗಿತ್ತು. ವೈದ್ಯರು ಹೇಳ್ತಾರೆ, ನಾಲ್ಕೇ ಜನ ವೈದ್ಯರು ಹೇಳ್ತಾರೆ, ಇಲ್ಲ ಇವ್ರಿಗೆ ಇನ್ನು ಮುಂದೆ ಕಣ್ಣು ಕಾಣಿಸೋದಿಲ್ಲ ಅಂತ. ಆದರೆ ಅವ್ರು ಬಂದು ಇಲ್ಲಿ ಹೋಮಕ್ಕೆ ಪಾಲ್ಗೊಂಡ ನಂತರ ಮಾರನೇ ಹೋಮಕ್ಕೆ ಬಂದಾಗ ಕೇಳ್ತೀನಿ ಹೇಗಿದ್ದೀರಾ ಅಂತ, ಈ ಕಣ್ಣು ಕಾಣಿಸ್ತಾ ಇದೆ ಗುರುಗಳೇ ಅಂತ ಹೇಳ್ತಾರೆ. ನಿಜಕ್ಕೂ ನಮ್ಗೆ ಆಶ್ಚರ್ಯ ಆಗೋಯ್ತು.
ನನಗೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಕಣ್ಣಿಗೆ ನನಗೆ ಗ್ಲೂಕೋಮಾ ಪ್ರಾಬ್ಲಮ್ ಇತ್ತು.
ಈ ರೀತಿ.
ಗ್ಲುಕೋಮಾ ಪ್ರಾಬ್ಲಮ್.
ಗ್ಲೂಕೋಮಾ ಅದು ಆಪ್ರೇಷನ್ ಮಾಡಿದಾಗ ಏನಾಗಿತ್ತು, ಹೊಸದಾಗಿ ಶಂಟ್ ಅಂತ ಹಾಕಿದ್ದಾರೆ ಕಣ್ಣೊಳಗಡೆ ಹಾರ್ಟಿಗೆ ಹಾಕ್ದಂಗೆ.
ಹ್ಮ್ ಹ್ಮ್
ಅದು ಹಾಕ್ಬೇಕಾದ್ರೆ ಏನೋ ಸಮಸ್ಯೆ ಆಗಿ ನನಗೆ ದೃಷ್ಟಿನೇ ಹೋಗ್ಬಿಟ್ಟಿತ್ತಿದು, ಕಾಣಿಸ್ತಾ ಇರಲಿಲ್ಲ.
ಹ್ಮ್ ಕಾಣಿಸ್ತಾನೆ ಇರಲಿಲ್ಲ ಸರ್ ನಿಮ್ಗೆ?
ಬರೀ ಟೂ ಪರ್ಸೆಂಟ್ ಇತ್ತು, ನೂರಕ್ಕೆ ಬರೀ ಎರಡು ಪರ್ಸೆಂಟ್ ಕಾಣ್ತಾ ಇತ್ತು.
ಹ್ಮ್ ಹ್ಮ್
ಡಾಕ್ಟ್ರು ಕೂಡ ಹೇಳಿದ್ರು ಇದನ್ನೇನು ಮಾಡಕ್ ಬರಲ್ಲ ಅಂತ ಡಾಕ್ಟ್ರೇ ಹೇಳ್ಬಿಟ್ಟಿದ್ರು.
ಡಾಕ್ಟ್ರೇ ಹೇಳ್ಬಿಟ್ಟಿದ್ರ? ಹ್ಮ್ ಹ್ಮ್
ಎಲ್ಲ ಎಲ್ಲ ಡಾಕ್ಟರ್ಸ್ ಎಕ್ಸ್ಪರ್ಟ್ ಡಾಕ್ಟರ್ ಹತ್ರ ಹೋಗಿ ಕೊನೆಗೆ ನಾರಾಯಣ ಗ- ರೆಡ್ಡಿ ಗುರುಗಳ ಹತ್ರ ಬಂದಾಗ ಯಾರೋ ನಮ್ಮ ರಿಲೇಟಿವ್ಸ್ ಮುಖಾಂತರ ಅವ್ರೊಂದ್ಸಲ ಇಲ್ಲಿ ಹೋಗಿ ಬನ್ನಿ, ನಮಗೆಲ್ಲ ಅನುಕೂಲ ಆಗಿದೆ, ನೀವೊಂದ್ಸಲ ಟ್ರೈ ಮಾಡಿ ಅಂದರು.
ಹ್ಮ್ ಹ್ಮ್
ನಾವು ಇವ್ರ ಹತ್ರ ಬಂದಾಗ ಹೇಳಿದ್ರು, ನಿಮ್ಗೆ ಈ ಥರ ದೋಷ ಇದೆ, ನೀವು ಬಂದು ಇಲ್ಲಿ ದರ್ಶನ ಮಾಡಿ, ನಿಮಗೆ ಮತ್ತೆ ಮರುದೃಷ್ಟಿ ವಾಪಸ್ ಬರುತ್ತೆ ಅಂತ.
ಹ್ಮ್ ಹ್ಮ್
ಇಲ್ಲಿಗೆ ಬಂದು ಒಟ್ಟು ಅವ್ರು ಹನ್ನೊಂದು ಹುಣ್ಣಿಮೆ ಅಮಾವಾಸ್ಯೆ ಹೇಳಿದ್ರು. ನಾವೀಗ ಇದು ಹತ್ತನೇ ಹುಣ್ಣಿಮೆ ಇದು.
ಹ್ಮ್
ನಾವು ಇಲ್ಲಿಗೆ ಬಂದಮೇಲೆ ಮೂರನೇ ಸಲ ಹೋಮ ಅಟೆಂಡ್ ಮಾಡೋ ಅಷ್ಟೊತ್ತಿಗೆ ಮೂರನೇ ಸಲಕ್ಕೆ ನನಗೆ ಕಣ್ಣಿಗೆ ದೃಷ್ಟಿ ಬರಲ್ಲ ಅಂತ ಹೇಳಿ ಡಾಕ್ಟ್ರನ್ನೇ ಮತ್ತೆ ಟೆಸ್ಟ್ ಮಾಡಿ ಬರ್ತಾ ಇದೆ ದೃಷ್ಟಿ, ಇಂಪ್ರೂವ್ ಆಗುತ್ತೆ, ಆಪ್ರೇಟ್ ಮಾಡೋಣ ಮತ್ತೆ ಅಂತೇಳಿ ಆಪ್ರೇಟ್ ಮಾಡಿದ್ದಾರೆ.
ಮೂರನೇ ಸರಿ ಇದೆ ನಿಮಗೆ? ಹಾಂ
ಈಗ ಕಣ್ಣಿನ ದೃಷ್ಟಿ ಆಲ್ಮೋಸ್ಟ್ ಸರಿ ಆಗ್ತಾ ಇದೆ, ಚೆನ್ನಾಗಿ ನೋಡ್ತಾ ಇದ್ದೀನಿ.
ಈಗ ನೀವು ಚೆನ್ನಾಗಿ ನೋಡ್ತೀರಾ, ಏನು ತೊಂದರೆ ಇಲ್ಲ, ಯಾವುದೇ ಕನ್ನಡಕ ಏನು ಬಳಸಲ್ಲ?
ನೋ ನೋ ಕನ್ನಡಕ ಕೊಡ್ಬೇಕು ಇವಾಗ ಅವರು.
ಹ್ಮ್ ಹ್ಮ್
ಬಟ್ ಮುಂಚೆ ಈ ಕಣ್ಣೆ ಈ ಲೆಫ್ಟ್ I ಕಾಣ್ತಾನೆ ಇರಲಿಲ್ಲ, ಈಗ ಕಾಣ್ತಾ ಇದೆ.
ಈಗ ಪೂರ್ತಿ ಎಲ್ಲ ಕಾಣಿಸುತ್ತೆ ಅಂದ್ರೆ ಶಕ್ತಿ ಇದೆ ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಶಕ್ತಿ ಇದೆ.
ಓಕೆ.
ನಮಗೆ ವೈಯಕ್ತಿಕವಾಗಿ ತುಂಬ ಸಮಾಧಾನ ಆಗಿದೆ.
ನೀವು ಏನು ಕೆಲಸ ಮಾಡ್ತೀರಾ ಸರ್?
ನಾನು deputy chief engineer railway
Oh, deputy chief engineer railway department.
engineer railway ಹೌದು.
ಈ ಪೂಜೆ ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ಜನರು ಪ್ರತಿಯೊಬ್ಬರು ಬಂದು ಇಲ್ಲಿ ಕೂಷ್ಮಾಂಡ ಆರತಿಯನ್ನು ಮಾಡ್ತಾರೆ.
ಹಾಂ,
ಕೂಷ್ಮಾಂಡ ಆರತಿ ಪ್ರತಿನಿತ್ಯ.
ಅಂದರೆ
ಕೂಷ್ಮಾಂಡ ಅಂತ ಹೇಳಿದ್ರೆ ಬೂದುಗುಂಬಳಕಾಯಿ, ನಾವು ಸಂಸ್ಕೃತದಲ್ಲಿ ಅದನ್ನು ಕೂಷ್ಮಾಂಡ ಅಂತ ಹೇಳ್ತೀವಿ.
ಹಾಂ, ಅದನ್ನು ಕಟ್ ಮಾಡಿ. ಓಕೆ ಓಕೆ
ಕೂಷ್ಮಾಂಡ ಬಂದು ರಾಹುಗ್ರಹಕ್ಕೆ ಪ್ರತೀಕ ಆಗುತ್ತೆ.
ಹಾಂ
ಇಲ್ಲಿ ಸದಾ ಸರ್ಪ ಸಂಚಾರ ಆಗ್ತಾ ಐತೆ. ಇಲ್ಲಿ ಆ ಸದಾ ಸರ್ಪ ಸಂಚಾರ ಆಗ್ತಾ ಇದ್ದಂಗೆ ಇಲ್ಲಿ ಮೊನ್ನೆ ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಒಬ್ಬರು ಇಲ್ಲಿ ಇವಾಗ ಏನು ನಂದಿ ಇಲ್ಲಿ ಕಾಣಿಸ್ತಾ ಇದೆ, ಅಲ್ಲೇ ಶ್ವೇತನಾಗ ಒಂದು ದರ್ಶನ ಮಾಡಿದ್ದಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ
ನ ಬಿಳಿ ವರ್ಣದ ನಾಗರಹಾವು ಇಲ್ಲಿ ಇದೇ ವಾಚ್ಮನ್ ಕೆಲಸ ಮಾಡುವಂಥವ್ರು ಅವ್ರು ಬಂದು ನೋಡಿದ್ದಾರೆ.
ಬಿಳಿ ವರ್ಣದ. ಹಾಂ ಹಾಂ ಪ್ರತ್ಯಕ್ಷ ಆಗಿದೆ.
ಅವ್ರು ನೋಡಿ ಕಿರ್ಚ್ಕೊತಾರೆ. ಕಿರ್ಚ್ಕೊಂಡಿದ ತಕ್ಷಣ ಅವ್ರು ಹುಡುಕಾಡ್ತಾರಂತೆ, ಮಾಯ ಆಗುತ್ತೆ ಅದು.
ಹಾಂ ಹಾಂ ಹಾಂ
ಇದು ಶ್ವೇತನಾಗಿರುವಂಥ ಸ್ಥಳ ಸಾಕಷ್ಟು ಪುಣ್ಯವಾದ ಸ್ಥಳ ಅಂತೇಳಿ ನಮ್ಮ ಪುರಾಣದಲ್ಲಿ ಕಂಡುಬರುತ್ತೆ.
ಹ್ಞೂ ಹ್ಞೂ
ಹಾಗೆ ಇನ್ನೂ ವಿಶೇಷ ಅಂತ ಹೇಳಿದ್ರೆ, ನಾವು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಒಂದು ಕಪ್ಪೆ ಅದೆಲ್ಲಿರ್ತೋ ಗೊತ್ತಿಲ್ಲ, ಬಂದು ಲಿಂಗವನ್ನು ಮೂರು ಪ್ರದಕ್ಷಿಣೆ ಮಾಡುತ್ತೆ ಸುತ್ತ, ಲಿಂಗವನ್ನು ಸುತ್ತ.
ಸುತ್ತ.
ಕಪ್ಪೆ ಬಂದು ಪ್ರದಕ್ಷಿಣೆ ಮಾಡುವಂಥದ್ದು ಹುಡುಗಾಟ ಅಲ್ಲ ಅದು.
ಹೌದು ಹೌದು.
ಅದು ಒಂದು ಮೂರು ಪ್ರದಕ್ಷಿಣೆ ಮಾಡಿ ಲಿಂಗವನ್ನು ನಂತರ ಮುಂಬಾಗಿಲ ಮುಖಾಂತರ ಹೋಗುತ್ತೆ. ನಾವು ಆಚೆ ಬಂದು ನೋಡ್ತೀವಿ, ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅದು.
ಹೊರಗಡೆ ಹೋದ್ಮೇಲೆ ಬಂದಾಗಲೂ ಕೂಡ ನಿಮ್ಗೆ ಗೊತ್ತಾಗಿಲ್ಲ ಹೆಂಗೆ ಬಂತು ಅಂತ.
ಹೊರಗಡೆ ಹೋದ ಮೇಲೆ ಬಂದಾಗ ಅದು ಹೆಂಗೆ ಬಂತು ಗೊತ್ತಿಲ್ಲ, ಬಟ್ ಮೂರು ಪ್ರದಕ್ಷಿಣೆ ಆಯಿತು, ಎರಡು ಪ್ರದಕ್ಷಿಣೆ ಆಗ್ತಾಯಿತ್ತು, ಇದೇನಕ್ಕೆ ಇನ್ನೊಂದು ಪ್ರದಕ್ಷಿಣೆ ಆಗ್ತಾಯಿತ್ತು ಅಂತ ನೋಡಿದಾಗ ಅವಾಗ ನಾವು ವೀಡಿಯೋವನ್ನು ಮಾಡಿದ್ವಿ.
ಹಾಂ
ಮಾಡಿದಾಗ ಒಂದು ಪ್ರದಕ್ಷಿಣೆ ಮಾಡ್ತೋದು, ಅಲ್ಲಿ ಮೂರು ಪ್ರದಕ್ಷಿಣೆಯನ್ನು ಹಾಕುತ್ತೆ. ನಿಜಕ್ಕೆ ಎಲ್ರಿಗೂ ಅಲ್ಲಿ ತುಂಬ ಆಶ್ಚರ್ಯ ಆಯಿತು. ನನಗನ್ಸುತ್ತೆ ಇಲ್ಲಿ ಕಪ್ಪೆ ಮತ್ತು ಅಲ್ಲಿ ಸರ್ಪ ಸಂಚಾರ ಆಯಿತು. ಇದೇ ಒಂದು ಕಾಂಬಿನೇಷನ್ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನಮ್ಮ ಶೃಂಗೇರಿಯಲ್ಲಿ ನೋಡ್ಬೋದು ನಾವು. ಅಲ್ಲಿ ಕಪ್ಪೆಗೆ ಸರ್ಪ ರಕ್ಷಣೆ ನೀಡ್ತಾ ಇತ್ತು ಶಂಕರಾಚಾರ್ಯರು ಬಂದಾಗ ಅಂತ.
ಹ್ಞೂ ಹೌದು. ಹ್ಞೂ ಹ್ಞೂ
ಈ ರೀತಿಯ ಒಂದು ವಿಶೇಷವಾದ ಸ್ಥಳ ಇದಾಗಿದೆ ಇವತ್ತು. ಹಾಗೆ ವಿಶೇಷವಾಗಿ ಕೂಷ್ಮಾಂಡ ಆರತಿ ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಕೂಷ್ಮಾಂಡ ಅಂತ ಹೇಳಿದ್ರೆ ನಾವು ಜ್ಯೋತಿಷ್ಯದಲ್ಲಿ ರಾಹುಗ್ರಹಕ್ಕೆ ನಾವು ಹೋಲಿಸ್ತೇವೆ. ರಾಹುಗ್ರಹ ಅಂತ ಹೇಳಿದ್ರೆ ಮಾನಸಿಕವಾಗಿ ಸ್ವಲ್ಪ ತೊಳಲಾಟ ಇರೋಂಥವ್ರಿಗೆ, ಕೆಲವರೊಬ್ಬರು ನೋಡಿರ್ಬೋದು ನೀವು, ಮನೇಲಿ ಹೆಂಗಸರು ಒಬ್ಬೊಬ್ಬರೇ ಕೂತಿರ್ತಾರೆ, ಒಬ್ಬರೇ ಅಡುಗೆ ಮನೆ ಇರ್ತಾರೆ, ಒಬ್ಬರೇ ಎಲ್ಲೋ ಬೆಡ್ರೂಮಲ್ಲಿ ಇರ್ತಾರೆ. ಆ ಟೈಮಲ್ಲಿ ಯಾರೋ ನೆರಳು ಓಡಾಡ್ದಂಗೆ ಇರುತ್ತೆ. ಗುರುಗಳೇ ನಂಗೆ ಮೈ ಭಾರ ಆದಂಗಾಯ್ತು, ಯಾರೋ ಓಡಾಡ್ದಂಗಾಯ್ತು, ಯಾರೋ ಕಿವಿ ಹತ್ರ ಬಂದು ಕರೆದಂಗಾಯ್ತು ಅಂಥೇಳಿ ಅನೇಕ ಜನರು ಗಾಬರಿಗೆ ಒಳಗಾಗಿರ್ತಾರೆ.
ಹೌದು.
ಅಂಥ ಒಂದು ಸಮಯದಲ್ಲಿ ಜಾತಕದಲ್ಲಿ ಕೆಲವೊಂದು ಗ್ರಹಗಳ ಸಂಯೋಗ ಆ ರೀತಿಯಾಗಿರುತ್ತೆ. ಅಂತಹ ಅವರು ಪ್ರತಿಯೊಬ್ಬರು ಇಲ್ಲಿ ಬಂದು ಇಲ್ಲಿ ಕೂಷ್ಮಾಂಡ ಆರತಿಯನ್ನು ಮಾಡಿ, ಗುರುಗಳೇ ನಾನು ಒಂದೆರಡು ಸಲ ಕೂಷ್ಮಾಂಡ ಆರತಿಯನ್ನು ಮಾಡಿದೆ, ನಿವಾರಣೆ ಆಯಿತು, ಈಗ ಮನೇಲಿ ಆ ರೀತಿ ಯಾವುದೇ ರೀತಿಯಾದ ತೊಂದರೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಅದಕ್ಕೆ ಇಲ್ಲಿ ಕೂಷ್ಮಾಂಡ ಆರತಿಯನ್ನು ಮಾಡ್ತೀವಿ. ಕೂಷ್ಮಾಂಡ ಆರತಿ
ಕೂಷ್ಮಾಂಡ ಆರತಿ ಅಂತಂದ್ರೆ ಬೂದುಗುಂಬಳಕಾಯಲ್ಲಿ ದೀಪ
ಬೂದುಗುಂಬಳಕಾಯಲ್ಲಿ ದೀಪ ಹಚ್ಚುವಂಥದ್ದು. ನಾವು ನಿಂಬೆಹಣ್ಣಲ್ಲಿ ಹೇಗೆ ತಾಯಿಗೆ ದೀಪವನ್ನು ಹಚ್ತೀವಿ, ಅದೇ ರೀತಿಯಲ್ಲಿ ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಲ್ಲಿ ಆರತಿಯನ್ನು ಮಾಡುವಂಥದ್ದು ವಿಶೇಷತೆ.
ಈ ದೇವಸ್ಥಾನಕ್ಕೆ ಇಲ್ಲಿ ವಿಶೇಷ ಇದೆ. ಹ್ಮ್ ಹ್ಮ್
ಅದು ನನಗೆ ನಾನು ಆ್ಯಕ್ಚುಲಿ ಅಂದರೆ ನಾನು ಮೂಲತಃ ಜ್ಯೋತಿಷಿ ಆಗಿರೋದ್ರಿಂದ ತಾಯಿ ಕಬ್ಬಾಳಮ್ಮನ ಆಶೀರ್ವಾದದಿಂದ ನಾನು ಜ್ಯೋತಿಷಿಯಾಗಿ ರೂಪುಗೊಂಡಿದ್ದೆ.
ಹ್ಮ್
ಇಲ್ಲಿ ನಾವು ಅದನ್ನ ಬಗ್ಗೆ ಪ್ರಶ್ನೆ ಇಟ್ಟಾಗ ಇಲ್ಲ, ಕೂಷ್ಮಾಂಡ ಆರತಿಯನ್ನು ಮಾಡಿಸೋ ಭಕ್ತರ ಕೈಗೆ ಖಂಡಿತ ಒಳಿತಾಗುತ್ತೆ ಅಂತ ಬಂತು. ಅದೇ ರೀತಿಯಾಗಿ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇಲ್ಲಿಗೆ ಸಾವಿರಾರು ಲಕ್ಷಾಂತರ ಜನರು ಬಂದು ಕೂಷ್ಮಾಂಡ ಆರತಿಯನ್ನು ಮಾಡಿ ತಮ್ಮ ತಮ್ಮ ಕಷ್ಟಗಳನ್ನ ದೂರ ಮಾಡಿಕೊಂಡಿರುವಂಥ ಉದಾಹರಣೆಗಳು ಸಾಕಷ್ಟು ಇದೆ. ಇದು ಪ್ರತಿನಿತ್ಯ ಬೆಳಗ್ಗೆ ಎಂಟರಿಂದ ಸಂಜೆ ಎಂಟು ಗಂಟೆವರೆಗೂ ಈ ರೀತಿ ಪೂಜೆಗಳು ನಡೆಯುತ್ತೆ. ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಲ್ಲಿ ವಿಶೇಷವಾಗಿ ಪ್ರತ್ಯಂಗಿರ ಹೋಮವನ್ನು ಮಾಡ್ತೀವಿ. ಇಲ್ಲಿ ನೀವು ನೋಡಿರ್ಬೋದು, ಮೆಣಸಿನ್ಕಾಯಿಗಳನ್ನ ಹಾಕಿ ಪ್ರತ್ಯಂಗಿರ ಹೋಮವನ್ನು ಮಾಡ್ತಾರೆ.
ಹ್ಮ್ ಹೌದು.
ಅದು ಏನು ಮಾಡಬೇಕು ಅಂತ ಹೇಳಿದ್ರೆ, ಭಕ್ತರು ಮನೆಯಿಂದ ಬರುವಾಗ ಒಂದು ಅರ್ಧ ಕೆ ಜಿ ಒಣಮೆಣಸಿನ್ಕಾಯನ್ನು ತೊಗೊಂಡು ಮನೆಗೆ ಒಂದು ಮೂರಡಿ ಸುತ್ತಬಿಟ್ಟು ತಳಬಾಗಿಲಿಗಿರ್ಬೋದು, ಮನೆಗಿರ್ಬೋದು, ಅದು ತಂದು ಇಲ್ಲಿ ಹೋಮ ಕೂತು ಈ ಹೋಮದಲ್ಲಿ ಒಂದು ಪಾಲ್ಗೊಂಡಿದ್ದೇ ಆದರೆ ಖಂಡಿತವಾಗಿ ಅವರಿಗೆ ಮನೆಯಲ್ಲಿರುವಂಥ ಕಾಡಾಟಗಳು ನಿವಾರಣೆ ಆಗಿರುವಂಥ ಉದಾಹರಣೆಗಳು ಸಾಕಷ್ಟು ನಮಗೆ ಸಿಗುತ್ತೆ ಇಲ್ಲಿ.
ಹಾ, ಇನ್ನೊಂದು ಯಾವ್ದೋ ಹೇಳಿದ್ರಲ್ಲ ಸ್ವಾಮೀಜಿ, ಅವರು ಕಪ್ಪೆದಾಯ್ತು. ಆ ಇವರು ಇದೆಲ್ಲ ಆಂಧ್ರಕ್ಕೆ ತೆಲುಗು.
ಹ್ಞೂ ಅಘೋರಿಗಳು ಕೇರಳ ಅಲ್ಲಿ.
ಓಕೆ, ರೆಡಿ.
ಅದೇ ರೀತಿ ನೀವು ನೋಡಿರ್ಬೋದು, ಇಲ್ಲಿ ಬಂದಂತಹ ಮಹಾಮಂಡಲೇಶ್ವರ ಸ್ವಾಮಿ ಅಘೋರಿಗಳು ಕೇರಳಕ್ಕೆ ಹೋಗ್ತಾರೆ. ಪೌರ್ಣಮಿಕ ಅವು ಅಂತ ಒಂದು ಸ್ಥಳ ಅದು.
ಹ್ಮ್.
ಅವತ್ತು ಅಲ್ಲಿ ನಾವು ನೋಡಿ ನೂರಾರು ಹೋಮಕುಂಡಗಳಿರ್ತವೆ, ಲಕ್ಷಾಂತರ ಜನರು ಸೇರಿರ್ತಾರೆ. ಆ ಒಂದು ಸ್ಥಳದಲ್ಲಿ ಅವರು ಆ ಸ್ಟೇಜ್ ಮೇಲೆ ನಿಂತು, ವೇದಿಕೆಯಲ್ಲಿ ನಿಂತು, ಇಲ್ಲಿ ಬೆಂಗಳೂರಿನ ರಾಮನಗರದಲ್ಲಿ ಮುಂದೊಂದು ದಿನ ಅಂದರೆ ಇಲ್ಲಿಗೆ ಹದಿಮೂರನೇ ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಆಗಿದೆ, ಅದು ಮುಂದೊಂದು ದಿನ ಹದಿಮೂರನೇ ಜ್ಯೋತಿರ್ಲಿಂಗ ಆಗುತ್ತೆ ಅಂತ ಹೇಳಿ ಕೇರಳ ಅಲ್ಲಿ ಅವರು ಹೋಗಿ ಪ್ರಚಾರವನ್ನು ಮಾಡ್ತಾರೆ. ನಮಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಆ ವಿಡಿಯೋನ ಬೇಕೆ ನೀವು ನೋಡ್ಬೋದು. ಈಗ ಈ ರೀತಿ ನಮಗೆ ಅರಿವೇ ಇಲ್ಲದಂತೆ ಅನೇಕ ಜನರು, ಸಾಧು ಸಂತರು, ಹಾಗೆ ಬಳ್ಳಾರಿಯಲ್ಲಿ ಒಬ್ರು ಇದ್ದಾರೆ ರಾಜಭಾರತಿ ಗುರುಗಳು ಅಂತ, ಅವರು ಬರ್ತಾರೆ. ಅವರು ಬಂದು ಶಿವನಿಗೆ ಪೂಜೆಯನ್ನು ಮಾಡಿ, ಯಾರು ಉತ್ತರ ಭಾರತದಲ್ಲಿರುವಂಥ ಶಿವಲಿಂಗಕ್ಕೆ ಹೋಗದೇ ಇದ್ದ ಸ ಶಕ್ತಿ ಇಲ್ಲದೆ ಇರೋಂಥವ್ರು ಈ ಬಂದು ಈ ಶಿವನ ದರ್ಶನ ಮಾಡಿದ್ರೆ ಸಾಕು, ಅವ್ರು ಮಾಡಿರುವಂಥ ಪಾಪ ಪುಣ್ಯಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ ಆ ರಾಜಭಾರತಿ ಋಷಿಗಳು ಹೇಳ್ತಾರೆ. ನಿಜಕ್ಕೂ ನಾವೆಲ್ಲ ಊಹೆಗೂ ನಿಲುಕದೇ ಇರುವಂಥ ಒಂದು ಶಕ್ತಿ ಇಲ್ಲಿ ಸ್ಥಾಪನೆಗೊಂಡಿದೆ. ಇವತ್ತು ಜಡೇನಹಳ್ಳಿ ಅಂತ ಹಾಕಿದ ತಕ್ಷಣ ನೀವು ಈ ಭೂಪಟ್ಟದಲ್ಲಿ ಕಾಣಿಸುವಂಥದ್ದು ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯ. ಈ ಒಂದು ಶಿವಾಲಯ ಇಂದಿಗೆ ನಾನು ಹೇಳಿರೋ ಹಾಗೆ ಸಾಕಷ್ಟು ಪ್ರಚಾರ ಪ್ರಚಾರವನ್ನು ಆ ಶಿವನೇ ಮಾಡ್ಕೊತಾ ಇದ್ದಾನೆ ಅಂತ ಹೇಳ್ಬೋದು ಇದರಲ್ಲಿ. ಮತ್ತು ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಿಮೆಗಳಲ್ಲಿ ಅನ್ನದಾನವನ್ನು ಮಾಡ್ತೀವಿ. ಹಾಗೆ ನಮಗೆ ಇಲ್ಲಿ ಸಂಕಲ್ಪ ಆಗಿದೆ, ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಒಂದು ಕಟ್ಟಡವನ್ನು ಮಾದರಿ ಕಟ್ಟಡವನ್ನಾಗಿ ಮಾಡಬೇಕು ಅಂದರೆ ಅಲ್ಲಿ ಒಂದು ರಾಜಗೋಪುರವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಆ ರಾಜಗೋಪುರಕ್ಕೆ ಬಂದು ಭೂಮಿ ಪೂಜೆ ಮಾಡಿದಂಥವರು ನಮ್ಮ ಯದುವೀರ್ ಮಹಾರಾಜರು, ಮೈಸೂರಿನ ಯದುವೀರ್ ಮಹಾರಾಜರು ಬಂದು ಭೂಮಿ ಪೂಜೆಯನ್ನು ನೆರವೇರಿಸ್ತಾರೆ.
ಮೈಸೂರು.
ಅದೇ ರೀತಿಯಾಗಿ ಇಲ್ಲಿ ಮುಂದಿನ ದಿನಗಳಲ್ಲಿ ಈ ದೇವಾಲಯದ ಒಂದು ನಕ್ಷೆಯನ್ನು ಭಗವಂತ ಯಾವ ರೀತಿ ದಾರಿ ತೋರಿಸ್ತಾನೆ ಆ ರೀತಿ ನಡೆಸ್ತೇವೆ. ಮತ್ತು ಹಾಗೆ ಇಲ್ಲಿ ಅನ್ನದಾನಕ್ಕೆ ಸಹಾಯ ಮಾಡುವಂಥವ್ರು ಮಾಡ್ಬೋದು. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಅನ್ನದಾನವನ್ನು ಮಾಡ್ತೀವಿ. ಹಾಗೆ ಕಟ್ಟಡ ಸಹಾಯ ಮಾಡ್ಬೋದು, ಕಟ್ಟಡಕ್ಕೆ ಅಂತ ಸಹಾಯ ಮಾಡ್ಬೋದು. ಆ ರೀತಿ ಭಕ್ತರು ತಮಗೆ ಏನು ಇಚ್ಛೆ ಆಗುತ್ತೆ ಆ ರೀತಿ ಒಂದು ಸಹಾಯವನ್ನು ಈ ದೇವಸ್ಥಾನಕ್ಕೆ ಖಂಡಿತ ತಾವೆಲ್ಲರೂ ಮಾಡ್ಬೋದು. ಒಬ್ಬರು ಒಬ್ಬ ಆಕೆ ನಡೆಯೋಕ್ಕಾಗೋದಿಲ್ಲ ಅಂಥವರು ಬೆಡ್ ಮೇಲೆ ಮಲಗಿರ್ತಾರೆ, ಎದ್ದು ಓಡಾಡೋಕ್ಕೂ ಹೋಗೋದಿಲ್ಲ ಆಕೆ. ಅಂಥ ಒಂದು ಸಮಯದಲ್ಲಿ ಅವರು ವಿಡಿಯೋ ನೋಡ್ತಾ ಇರ್ತಾರಂತೆ. ಯಾವುದು ವರದರಾಜೇಶ್ವರ ಸ್ವಾಮಿದು ಒಂದು ವಿಡಿಯೋ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇರ್ತಾರೆ. ಮುಂದೆ ಬಾಗಿಲು ಹಾಕ್ಕೊಂಡು ಮನೆಯವರೆಲ್ಲೋ ಆಚೆ ಹೋಗಿರ್ತಾರೆ. ಅಂಥ ಒಂದು ಸಮಯದಲ್ಲಿ ಯಾರೋ ಬಂದು ಕಾಲಿಂಗ್ ಬೆಲ್ ಒತ್ತಾರೆ, ಇವರು ವಿಡಿಯೋ ನೋಡ್ತಾ ಇರ್ತಾರೆ. ಸಡನ್ನಾಗಿ ಎದ್ದು ನಡೀತಾರೆ, ಹೋಗಿ ಬಾಗಿಲನ್ನ ತೆಗಿತಾರೆ. ಇದು ಅವ್ರಿಗೆ ವಿಸ್ಮಯ, ಅವ್ರ ಮನೆಯಲ್ಲಿ ಎಲ್ರಿಗೂ ಆಶ್ಚರ್ಯ ಆಗಿತ್ತು. ಎಷ್ಟೋ ಜನ ಬರ್ತಾರೆ, ಗುರುಗಳನ್ನ ಕನ್ಸಲ್ಲಿ ಕೆಂಪು ಶಿವಲಿಂಗ ಬಂತು, ಸರ್ಪ ಕಾಣಿಸ್ತು, ಆಮೇಲೆ ನೋಡ್ರೆ ನಿಮ್ದು ಯೂಟ್ಯೂಬಲ್ಲಿ ಕೆಂಪು ಶಿವಲಿಂಗ ಕಾಣಿಸ್ತು ಅಂತ ಹೇಳ್ತಾರೆ. ಇವೆಲ್ಲ ನಿಜಕ್ಕೂ ಯಾವುದೇ ತರ್ಕಕ್ಕೂ ನಿಲ್ಕೋದು, ಹಾಗೆ ನಮ್ಮ ಊಹೆಗೂ ಸಹ ನಿಲ್ಕೋದಿಲ್ಲ ಇಂಥ ವಿಚಾರಗಳು. ಅಷ್ಟೊಂದು ಅದ್ಭುತವಾದ ಒಂದು ಶಕ್ತಿ ಈ ಒಂದು ಶ್ರೀ ವರದರಾಜೇಶ್ವರಿಯ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಅಡಗಿದೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ.
ಖಂಡಿತ ಸ್ವಾಮೀಜಿ, ನೀವು ಹೇಳ್ದಂಗೆನೆ ಭಗವಂತನೇ ಎಲ್ಲವನ್ನು ಅವರೇ ಜನಗಳಿಗೆ ತಲುಪ್ತಾ ಇದ್ದಾರೆ.
ಖಂಡಿತ.
ನಮ್ಮಿಂದ ಏನೂ ಇಲ್ಲ, ನಾವು ನೀವು ಮಾಡುವಂಥದ್ದು ಏನಿಲ್ಲ.
ನಾವು ಹುಲುಮಾನವರು, ನಾವೇನೂ ಇಲ್ಲ.
ಹೌದೌದು, ಖಂಡಿತವಾಗಿ. ನೋಡಿ, ಅದೊಂದು ಬೋಲ್ಟ್ ತೆಗೆದು ನೋಡುವಷ್ಟರೊಳಗೆ ಎದ್ದು ಹೋಗ್ತಾರೆ ಅಂದ್ರೆ ಇದೆಲ್ಲಿ ಎಲ್ಲಿಂದ ಎಲ್ಲೆಲ್ಲಿಗೆ ಲಿಂಕ್ ಆಗ್ತಾ ಇದೆ ಭಗವಂತನ ಒಂದು.
ಹೌದು, ನಿಜಕ್ಕೂ ಆಶ್ಚರ್ಯ ಆಯ್ತು ನನಗೆ. ಅವರು ಅವತ್ತು ಕರೆನ ಮಾಡಿ ಹೇಳ್ತಾರೆ, ಗುರುಗಳೇ ನಮಗೆಲ್ಲ ಆಶ್ಚರ್ಯ ಆಗಾಯ್ತು, ನಮ್ಮ ತಾಯಿ ಈ ಥರ ಎದ್ದು ಓಡಾಡಿದ್ರು, ನಿಮ್ಮ ವಿಡಿಯೋ ನೋಡ್ತಾ ಇದ್ರು ಎದ್ದು ಓಡಾಡಿದ್ರು ಅಂತ ಹೇಳಿದ್ರು. ನಿಜಕ್ಕೂ ನನಗೂ ಆಶ್ಚರ್ಯ ಆಯಿತು. ಇದು ನಡೆಯುತ್ತ ಪ್ರ ಪವಾಡಗಳು ಕಲಿಯುಗದಲ್ಲಿ ಅನ್ನಿಸ್ತು ನನಗೆ ಅವತ್ತು.
ಸ್ವಾಮೀಜಿ, ಈಗ ನೀವು ಈ ಗುರುಗಳೇ, ಇದು ಈ ದೇವಸ್ಥಾನ ಇರುವಂಥದ್ದು ಸ್ಥಳ ಎಲ್ಲಿ ಅಂತ ಹೇಳ್ತೀರಾ?
ಬೆಂಗಳೂರಿಂದ ಬರೋರ್ಗಾದ್ರೆ ಕೆಂಗೇರಿ ಅಡ್ಡ ಸಿಗುತ್ತೆ, ಮೈಸೂರಿಂದ ಬರೋರ್ಗಾದ್ರೆ ಬಿಡದಿ.
ಹ್ಮ್
ಈ ಎರಡು ಮಾರ್ಗವಾಗಿ ಬಂದರೆ ವಂಡರ್ಲಾ ಗೇಟ್ ಅಂತ ಇದೆ.
ಹ್ಮ್
ವಂಡರ್ಲಾ ಗೇಟಲ್ಲಿ ಬಸ್ ಇಳಿಸ್ತಾರೆ. ಬಸ್ ಇಳ್ಕೊಂಡು ಅಲ್ಲಿಂದ ಬಸ್ಸಲ್ಲಿ ಬರುವಂಥವ್ರಿಗಾದ್ರೆ ಅಲ್ಲಿಂದ ಆಟೋ ವ್ಯವಸ್ಥೆಗಳಿರ್ತವೆ, ಬಸ್ ಸಿಗುತ್ತೆ.
ಬಸ್ಸು ಸಿಗುತ್ತೆ. ಹಾಂ ಹಾಂ
ಮೆಜೆಸ್ಟಿಕ್ಕಿಂದ ಬಸ್ ಇದೆ. ಈ ಕಡೆ ಊರಿನಿಂದ ಬರುವಂಥವ್ರು ವಂಡರ್ಲಾಗೆ ಸ್ಟಾಪ್ ಕೊಡ್ತಾರೆ, ಅಲ್ಲಿ ಇಳ್ಕೊಬೋದು.
ಹ್ಮ್.
ಅಲ್ಲಿ ಆಟೋಗಳು ಸಿಗುತ್ತೆ. ಆಟೋ ಅವ್ರಿಗೆ ಶಿವನ ದೇವಸ್ಥಾನಕ್ಕೆ ಡ್ರಾಪ್ ಮಾಡಿ ಅಂತ ಹೇಳಿದ್ರೆ ಮಾಡ್ತಾರೆ. ಅದೇ ರೀತಿ ವೆಹಿಕಲಲ್ಲಿ ಬರುವಂಥವ್ರು ಕೆಂಗೇರಿ ಮಾರ್ಗವಾಗಿ ಬಂದು ಇಲ್ಲಿ ವಂಡರ್ಲಾ ಗೇಟಿಂದ ಬಲಗಡೆ ತೊಗೊಂಡ್ರೆ ವಂಡರ್ಲಾ ಹಿಂಭಾಗ ಜಡೇನಹಳ್ಳಿ ಅಂತ ಊರಿದೆ. ಆ ಜಡೇನಹಳ್ಳಿಯಲ್ಲಿ ನೆಲೆಸಿದ್ದಾನೆ ಇದು ವಿಶ್ವಪ್ರಖ್ಯಾತಿಯಾದಂತಹ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದ ಒಂದು ಪ್ರತಿರೂಪ ನೋಡ್ತಾ ಇದ್ರೆ ನಿಜಕ್ಕೂ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಒಬ್ಬರು ವಿಜ್ಞಾನಿಗಳು ಬರ್ತಾರೆ, ಸೈಂಟಿಸ್ಟ್ ಬರ್ತಾರೆ, ಅವರು ಇಸ್ರೋಲಿದ್ದಾರೆ. ಅವ್ರು ಬಂದು ಒಂದು ಮಾತನ್ನು ಹೇಳ್ತಾರೆ, ಗುರುಗಳೇ ಮುಂದೊಂದು ದಿನ ಈ ಸ್ಥಳದಲ್ಲಿ ನಿಲ್ಲೋಕೆ ಜಾಗ ಆಗೋದಿಲ್ಲ, ಅಷ್ಟು ಜನಸಂಖ್ಯೆ ಆಗುತ್ತೆ ಇಲ್ಲಿ. ನಾವು ತಿರುಪತಿಯಲ್ಲಿ ಹೋಗ್ತೀವಿ, ಆದರೆ ಆ ತಿರುಪತಿಯಲ್ಲಿ ನಾವು ಏನು ಆ ವೈಬ್ರೇಷನ್ ನೋಡ್ತೀವಿ, ಆ ಒಂದು ಆ ವೈಬ್ರೇಷನ್ ನಾವು ಇಲ್ಲಿ ಶಿವಾಲಯದಲ್ಲಿ ನೋಡ್ತಾ ಇದ್ದೀವಿ. ನಿಜಕ್ಕೂ ಆಶ್ಚರ್ಯ ಆಗ್ತಾಯಿದೆ ನಮಗೆ. ಈ ಒಂದು ಸ್ಥಳದಲ್ಲಿ ಬಂದು ಶಿವಪ್ಪ ಕೂತು ಇಷ್ಟು ಆಕರ್ಷಣೆ ಮಾಡ್ತಾಯಿದೆ ಅಂತ ಹೇಳಿದ್ರೆ ನಮಗೂ ಆಶ್ಚರ್ಯ ಆಯಿತು ಅಂಥೇಳಿ ಒಬ್ಬರು ವಿಜ್ಞಾನಿ ಹೇಳ್ತಾರೆ. ನಿಜಕ್ಕೂ ಅವೆಲ್ಲ ಆಶ್ಚರ್ಯವಾದ ಒಂದು ಸಂಗತಿ. ಹಾಗೆ ಒಬ್ಬ ಮಾಧ್ಯಮ ಸ್ನೇಹಿತರು ಹೇಳ್ತಾರೆ, ಅವರು ಪ್ರತಿ ಪೌರ್ಣಿಮೆಗೆ ಇದಕ್ಕೂ ತಮಿಳುನಾಡಲ್ಲಿರುವಂತಹ ತಿರುವಣ್ಣಾಮಲೆಗೆ ಹೋಗಿ ಪೌರ್ಣಮಿಗೆ ಹೋಗೋರಂತೆ. ಅಲ್ಲಿ ಅವರು ಆ ದೇವಸ್ಥಾನ ಹತ್ರ ಮುಂದೆ ನಿಂತ್ಕೊಂಡಾಗ ಅವ್ರಿಗೆ ಆದಂಥ ವೈಬ್ರೇಷನು ಈ ಒಂದು ಗರ್ಭಗುಡಿಯಲ್ಲಿ ಬಂದು ಅವ್ರು ನಿಂತಾಗ ಆ ವೈಬ್ರೇಷನ್ ಅವ್ರಿಗಾಯ್ತು ಅಂತಾರೆ. ಪ್ರಖ್ಯಾತ ಒಂದು ಮಾಧ್ಯಮದಲ್ಲಿರುವಂಥ ಒಬ್ಬರು ಅವ್ರು ಹೇಳ್ತಾರೆ, ಗುರುಗಳೇ ಈ ಸ್ಥಳ ಮುಂದೊಂದು ದಿನ ವಿಶ್ವ ಪ್ರಖ್ಯಾತಿ ಆಗುತ್ತೆ ಅಂತ ಹೇಳಿ ಎರಡು ವರ್ಷಗಳ ಹಿಂದೆ ಹೇಳಿದರು. ಮೋಸ್ಟ್ಲಿ ಅವ್ರು ಹೇಳ್ದಂಗೆ ಇವತ್ತು ಇಷ್ಟು ಪ್ರಖ್ಯಾತಿಯನ್ನು ಗಳಿಸ್ಕೊತಾ ಇದೆ ಅನಿಸುತ್ತೆ. ಈ ರೀತಿ ಅವರ ಅನುಭವಗಳು, ಅವ್ರಿಗಾದಂಥ ಒಳಿತು ನಿಜಕ್ಕೂ ನಮಗೆಲ್ಲ ಒಂಥರ ರೋಮಾಂಚನ ಆಗುತ್ತೆ. ಈ ಒಂದು ಲಿಂಗವನ್ನು ನಮ್ಮ ಕೈಯಿಂದ ಪ್ರತಿಷ್ಠಾ ಮಾಡಿಸ್ ಮಾಡಿಸ್ಕೊಳ್ಳೋಕ್ಕೆ ನಾವು ಅದೆಷ್ಟು ಜನ್ಮದ ಸುಕೃತ ಮಾಡಿದ್ವು ಅನಿಸುತ್ತೆ. ಇವೆಲ್ಲ ನಮಗೂ ಒಂದು ಸಂತೋಷ ತಂದುಕೊಡ್ತಾ ಇದೆ. ಒಂದು ಮಾನವನಾಗಿ ಈ ರೀತಿ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಕ್ಕೆ ನಿಜಕ್ಕೂ ನಮಗೂ ಒಂದು ರೀತಿ ಸಂತೋಷ ಆಗುತ್ತೆ. ಈ ಒಂದು ಕ್ಷೇತ್ರ ಮುಂದೊಂದು ದಿನವನ್ನು ಮುಂದೊಂದು ದಿನಗಳಲ್ಲಿ ಇನ್ನೂ ಪ್ರಸಿದ್ಧಿಯಾಗಿ ಬೆಳಿಬೇಕು ಅನ್ನೋದು ನಮ್ಮದು ಅಭಿಲಾಷೆ ಇರುತ್ತೆ.
ನಾವು ಜೆ ಪಿ ನಗರದಿಂದ ಬರ್ತಾ ಇದ್ವಿ ಇಲ್ಲಿ.
ಎಷ್ಟು ಹರಕೆ ಮಾಡ್ಕೊಂಡಿದ್ರಿ, ಈಗ ನಿಮ್ಗೆ ಏನ್ ಒಳ್ಳೇದಾಗಿದೆ?
ಆಮೇಲೆ ನಮ್ಮ ಮಗನಿಗೆ ಒಳ್ಳೆ ಕೆಲಸ ಸಿಕ್ಕಿದೆ, ಕೆಲಸ I T company ಒಳ್ಳೆ ಕೆಲಸ ಸಿಕ್ಕಿದೆ.
ಕೆಲಸ ಸಿಗ್ಲಿ ಅಂತ ಹರಕೆ ಮಾಡ್ಕೊಂಡಿದ್ರ ನೀವು?
ಆರ್ಕೆ ಮಾಡ್ಕೊಂಡಿದ್ದೀವಿ. ಹೌದು, ಚೆನ್ನಾಗಿ ಕೆಲಸ ಸಿಕ್ಕಿದೆ, ನಮಗೆಲ್ಲನೂ ಆಗ್ತಾ ಇದೆ.
ಈಗ ಸಿಕ್ಕಿದೆ ಅವ್ರಿಗೆ? ಹಾ.
ಮನೆನೂ ಸೈಟ್ ತೊಗೊಂಡಿದ್ದೀವಿ ಒಂದು, ಇಲ್ಲಿ ಬಂದ್ಮೇಲೆ ಸೈಟ್ ತೊಗೊಂಡಿದ್ದೀವಿ.
ಓ, ಇಲ್ಲಿ ಬಂದ್ಮೇಲೆ.
ಗುರುಗಳು ಹೇಳಿದ್ಮೇಲೆ ಅದೇ ಸೈಟ್ ತೊಗೊಂಡಿದ್ದೀವಿ.
ಹಾ ಹಾ ಹಾ.
ಇನ್ನು ಮನೆ ಕಟ್ಟೋದು ನೋಡಬೇಕು. ದೇವರ ಆಶೀರ್ವಾದ ನಮ್ಮ ಮೇಲೆ ಚೆನ್ನಾಗಿದೆ.
ಹ್ಮ್.
ನಾನು ಮೂಲತಃ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಜ್ಯೋತಿಷಿಯಾಗಿ ರೂಪುಗೊಳ್ತೀನಿ. ಜ್ಯೋತಿಷ್ಯ ಅನ್ನೋದು ನಮ್ಮ ಗಂಧ ಗಾಳಿ ಗೊತ್ತಿಲ್ಲ, ನಮ್ಮ ವಂಶಸ್ಥರು ಯಾರೂ ಜ್ಯೋತಿಷಿಗಳಾಗಿರಲಿಲ್ಲ. ನಾನು ಗಾರೆ ಕೆಲಸ ಮಾಡಿಕೊಂಡು ಆಟೋಗಳು ಓಡಿಸ್ಕೊಂಡು ಇವತ್ತು ಹುಡುಗರು ಹೇಗಿದ್ದಾರೆ ಅದೇ ರೀತಿ ಬೆಳೆದಂಥ ಹುಡುಗ. ಸಾಕಷ್ಟು ಕಷ್ಟಗಳ ದಿನಗಳಲ್ಲಿ ಬೆಳೆದಂತಹ ಜೀವನ ನಮ್ಮದು.
ನಿಮ್ದು ಮೂಲ ಯಾವ ಊರವ್ರು ಸರ್ ನೀವು?
ಮೂಲ ನಮ್ಮದು ಬೆಂಗಳೂರೇ. ನಾನು ಬೆಂಗಳೂರು ಹುಟ್ಟಿದ್ದು, ನಮ್ಮ ತಂದೆಯವರು ಬೆಂಗಳೂರು ಹುಟ್ಟಿದ್ದು.
ಬೆಂಗಳೂರು. ಹ್ಮ್.
ನಮ್ಮ ತಾತ ಅವರೇನೋ ವೆಲ್ಲೂರು ಅಂತ ಇದೆ, ಅಲ್ಲಿ ಅವರು ಹುಟ್ಟಿದ್ದು ಅಂತ ಹೇಳ್ತಾರೆ.
ಓಕೆ.
ನಮ್ಮ ತಂದೆ ಮತ್ತು ನಾನೆಲ್ಲ ಇಲ್ಲೇ ಹುಟ್ಟಿದ್ದು. ನಮ್ಮ ತಂದೆ ಗಾರೆ ಕೆಲಸದವರು, ನಾನು ಅವ್ರ ಜೊತೆ ಗಾರೆ ಕೆಲಸ ಮಾಡ್ಕೊಂಡಿದ್ದೆ. ಓದಿದ್ದು ಬರೀ ಎಸ್ ಎಲ್ ಸಿ ಅಷ್ಟೇ ನಾನು. ಅದು ಯಾವುದೋ ಒಂದು ಲೋ ಕ್ಲಾಸು ಸ್ಟೂಡೆಂಟ್ ಥರ ಓದಿ ಕಡಿಮೆ ಅಂಕಗಳನ್ನ ತೊಗೊಂಡು ಬೆಳೆದಂಥವನು. ಕಾಲೇಜ್ಗೆ ಹೋಗ್ಬೇಕು ಅನ್ನಿಸ್ತು. ಅವತ್ತು ಅರವತ್ತೈದು ರೂಪಾಯಿ ಮನೆ ಕೇಳಿದೆ, ಅರವತ್ತೈದು ರೂಪಾಯಿ ಫೀಸ್ ಕೇಳಿದೆ ಗೌರ್ಮೆಂಟ್ ಕಾಲೇಜಲ್ಲಿ. ಅವತ್ತು ನಮ್ಮ ತಂದೆನೂ ಕೇಳಿದೆ, ಅವ್ರಿಗೂ ಕೊಡೋಕ್ಕೆ ಶಕ್ತಿ ಇರಲಿಲ್ಲ, ಅವತ್ತಿಲ್ಲ ಅಂತ ಹೇಳಿದ್ರು. ಅಲ್ಲಿಗೆ ನನ್ನ ವಿದ್ಯಾಭ್ಯಾಸ ಕೊನೆಗೊಳ್ತು. ಅಲ್ಲಿಂದ ಡಾಕ್ಟರ್ ಹತ್ರ ಕಾಂಪೌಂಡ್ರಾಗಿ ಕೆಲಸ ಮಾಡಿದೆ, ಪ್ರಿಂಟಿಂಗ್ ಪ್ರೆಸ್ಸಾಗಿ ಕೆಲಸ ಮಾಡಿದೆ, ಆಟೋಮೊಬೈಲ್ ಶಾಪಲ್ಲಿ ಕೆಲಸ ಮಾಡಿದೆ, ಆಟೋ ಓಡಿಸ್ದೆ, ಅದ ನಂತರ ಗಾರೆ ಕೆಲಸ ಮಾಡಿದೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದೆ. ಆದರೆ ನನ್ನ ಹಣೆ ಬರದಲ್ಲಿ ಬರೆದಿರೋಂಥದ್ದು ಜ್ಯೋತಿಷಿ ಅಂತ ಹೇಳಿ ತಾಯಿ ಕಬ್ಬಾಳಮ್ಮನ ಸಂವಿಧಾನಕ್ಕೆ ನಮ್ಮ ಫ್ರೆಂಡ್ಸ್ ಜೊತೆ ಹೋಗ್ತೀನಿ. ಫ್ರೆಂಡ್ಸ್ ಜೊತೆ ಹೋದಾಗ ಅಲ್ಲಿ ಒಂದು ಸರ್ಪದರ್ಶನ ಆಗುತ್ತೆ ನನಗೆ. ಆ ಸರ್ಪದರ್ಶನ ಆಗ್ತಾಯಿದ್ದಂಗೆ ನಮ್ಮ ಫ್ರೆಂಡನ್ನ ಕರಿತೀನಿ. ಬರೋ ಅಷ್ಟರಲ್ಲಿ ಆ ಸರ್ಪ ಕಾಣೆಯಾಗಿರುತ್ತೆ. ಅಲ್ಲಿಂದ ಅವತ್ತು ರಾತ್ರಿಯಿಂದ ಶುರುವಾದಂಥ ಒಂದು ಜ್ಯೋತಿಷ್ಯ ಅಭ್ಯಾಸ ಇವತ್ತಿಗೆ ನನ್ನ ಈ ಮಟ್ಟಕ್ಕೆ ತಂದು ತಾಯಿ ಕಬ್ಬಾಳಮ್ಮನ ಒಂದು ಆಶೀರ್ವಾದ, ಆಕೆ ಹೇಳ್ಕೊಟ್ಟಂಥ ವಿದ್ಯೆಯಿಂದ ಇವತ್ತು ನಾನು ನನ್ನ ಪ್ರಿಡಿಕ್ಷನ್ಸು ಸಾವಿರಾರು ಇದ್ದಾವೆ. ಆ ಪ್ರಿಡಿಕ್ಷನ್ಸ್ ಎಲ್ಲ ಸತ್ಯಕ್ಕೆ ಹತ್ತಿರ ಆಗಿದೆ. ನೀವೇನಿಲ್ಲ, ಎಸ್ ನೈನ್ ಮೀಡಿಯಾ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದು ನಮ್ಮದೇ ಚಾನಲ್ಲು. ನೀವು ಅಲ್ಲೋಗಿ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ.
ಓಕೆ, ಧನ್ಯವಾದಗಳು ಸ್ವಾಮೀಜಿ. ಇಷ್ಟೊತ್ತವರೆಗೂ ಕೂಡ ನಮ್ಮ ಒಂದು ಚಾನಲ್ಗೆ ನಿಮ್ಮ ಒಂದು ಅನುಭವ ಮತ್ತು ಈ ಕ್ಷೇತ್ರದ ಮಹಿಮೆಯನ್ನು ನಮ್ಮ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ತಿಳಿಸ್ಕೊಟ್ಟೋದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.